Snow Music Studio.
ಇವತ್ತಿನ ದಿವಸ ನಮ್ಮ ಸ್ಥಳೀಯ ತಾಲೂಕ್ ಪಂಚಾಯತಿ ಸದಸ್ಯರೊಂದಿಗೆ ಇವತ್ತು ಕೂತಾಂಡ್ಲಹಳ್ಳಿ ಮೊರಾರ್ಜಿ ದೇಸಾಯಿ ಶಾಲೆಗೆ ಭೇಟಿ ನೀಡಿಕೊಟ್ಟೆ. ಕೊಟ್ಟಾಗ ಇಲ್ಲಿ ಪರಿಸರ, ಮಕ್ಕಳು, ಇವ್ರ ಜೊತೆ ಒಂದು ಅರ್ಧ ಗಂಟೆ ಕಳೆಯುವಂಥ ಒಂದು ಸಂದರ್ಭ ನನಗೆ ಒದಗಿ ಬಂತು. ನಿಜವಾಗ್ಲೂ ನನಗೆ ಭಾಳ ಸಂತೋಷ ಆಗ್ತಾಯಿದೆ. ಇಲ್ಲಿರ್ತಕ್ಕಂಥ ಸ್ಟಾಫ್ ಕೂಡ ಭಾಳ ಶಿಸ್ತುಬದ್ಧಾಗಿ ಮಕ್ಕಳನ್ನ ಬೆಳೆಸಿದ್ದಾರೆ. ನಾನು ಪ್ರತ್ಯೇಕವಾಗಿ ಮಕ್ಕಳನ್ನ ಭೇಟಿ ಮಾಡಿ ವಿಚಾರಿಸಿದಾಗ ಊಟ ಆಗಲಿ, ಪಾಠ ಆಗಲಿ, ಆಟ ಆಗಲಿ ಇವೆಲ್ಲ ಕೂಡ ಉತ್ತಮವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಇಲ್ಲಿರ್ತಕ್ಕಂಥ ಎಲ್ಲ ಸ್ಟಾಫನ್ನು ಅಭಿನಂದನೆ ಮಾಡ್ತೀನಿ.
ಅದೇ ರೀತಿಯಾಗಿ ಮುಂದುವರಿಸ್ಕೊಂಡು ರಾಜ್ಯ ಮಟ್ಟದಲ್ಲಿ ಕೂತಾಂಡ್ಲಹಳ್ಳಿ ಶಾಲೆಗೆ ಉತ್ತಮವಾದಂಥ ಹೆಸರು ಬರಲಿ ಅಂತ ಸಹ ಹಾರೈಸ್ತೀನಿ. ಅದ್ರದ್ದು ಜೊತೆಗೆ ನನಗೆ ಬಹಳ ಪ್ರಿಯವಾದಂಥದ್ದು ಅಂದರೆ ಮಕ್ಕಳು. ಯಾಕಂದರೆ ನಾನು ಕೂಡ ಒಂದು ಸಂಸ್ಥೆ, ವಿದ್ಯಾಸಂಸ್ಥೆ ನಡೆಸ್ತಾ ಇದ್ದೀನಿ, ಸ್ಕೂಲ್ ನಡೆಸ್ತಾ ಇದ್ದೀನಿ. ನಾನು ಪ್ರೈಮರಿಯಿಂದ ಹಿಡಿದು ಪಿ ಯು ಸಿವರೆಗೂ ಸ್ಕೂಲ್ ನಡೆಸ್ತಾ ಇದ್ದೀನಿ. Free education, no donation, no fees. ಆದರೆ ಅಲ್ಲೆಲ್ಲ ಭಾಳ ಕಷ್ಟಪಟ್ಟು ಆ ಸಂಸ್ಥೆಯನ್ನು ಮಾಡಿದೆ. ಈಗ ಇಪ್ಪತ್ತೇಳು ವರ್ಷ ಆಗಿದೆ ಸ್ಕೂಲ್ ಕಟ್ಟಿ. ನನಗೆ ಈ ಮಕ್ಕಳ ಜೊತೆ ಬೆರೆಯೋದಂದರೆ ಭಾಳ ಇಷ್ಟ. ನಾನು ಲಾಯರಾಗಿ ಬೆಂಗಳೂರಲ್ಲಿದ್ದಾಗ ಲಾಯರ್ ಕೆಲಸ ಬಿಟ್ಟು ಸ್ಕೂಲ್ ಹತ್ರ ಬಂದುಬಿಡ್ತಾ ಇದ್ದೆ ಹಿಂಗೆ ಮಕ್ಕಳ ಜೊತೆ ಸೇರೋಕ್ಕೆ. ಈಗ ನನಗೆ ಅದೆಲ್ಲ ಭಾಳ ಜ್ಞಾಪಕ ಬರ್ತಾಯಿದೆ. ಕಾರಣ ಏನಂತಂದರೆ ಭಾಳ ವರ್ಷಗಳಾಗೋಯ್ತು ನನ್ನ ನನ್ನ ಸ್ಕೂಲ್ ಹತ್ರ ಹೋಗಿ. ನನ್ನ ತಮ್ಮ ನೋಡ್ಕೊಳ್ತಾನೆ. ಇವತ್ತು ನನಗೆ ಈ ಅವಕಾಶ ಸಿಕ್ತು, ನಿಮ್ಮೆಲ್ಲರ ಮಧ್ಯೆ ನಿಂತು ನಿಮ್ಮ ಜೊತೆ ಸ್ವಲ್ಪ ಹೊತ್ತು ಕಾಲ ಕಳೆಯುವಂಥ ಒಂದು ಸಂದರ್ಭ ನನಗೆ ಒದಗಿ ಬಂತು. ನಿಮ್ಮಲ್ಲೂ ನಾನು ಇಷ್ಟೇ ನನ್ನ ಒಂದು ಎಚ್ಚರಿಕೆ ಅಂತ ಹೇಳ್ತೀನಿ, ರಿಕ್ವೆಸ್ಟ್ ಅಲ್ಲ, ಎಚ್ಚರಿಕೆ ಕೊಡ್ತಾ ಇದ್ದೀನಿ ಮಕ್ಕಳಿಗೆ. ಏನಂತಂದರೆ ನಿಮ್ಮ ಎತ್ತ ಎತ್ತಂಥ ತಂದೆ ತಾಯಿಗಳು, ನೀವು ಹುಟ್ಟಿದಂಥ ಊರು, ಇವನ್ನ ಯಾವುದನ್ನು ಮರಿಬಾರ್ದು. ತಂದೆ ತಾಯಿಗಳು, ಊರು, ಅವ್ರಿಗೆ ನೀವು ನ್ಯಾಯ ಒದಗಿಸ್ಬೇಕಾದ್ರೆ ಉತ್ತಮವಾದಂಥ ಪ್ರಜೆಗಳಾಗಬೇಕು, ಉತ್ತಮವಾಗಿ ವಿದ್ಯಾಭ್ಯಾಸ ಮಾಡಬೇಕು, ಉತ್ತಮವಾಗಿ ನಡ್ಕೋಬೇಕು, ನಿಮ್ಮ ನಡವಳಿಕೆ ಚೆನ್ನಾಗಿರಬೇಕು. ಆವಾಗ ಬಂದಾಗ ಮಾತ್ರ ನಿಮ್ಮ ಎತ್ತಂಥ ತಂದೆ ತಾಯಿಗಳಿಗೆ ತೃಪ್ತಿ ಆಗತ್ತೆ, ದೇಶಕ್ಕೂ ಉಪಯೋಗ ಆಗ್ತೀರಿ ಅಂತ ಹೇಳ್ತಾ ನೀವೆಲ್ಲರೂ ಒಳ್ಳೆ ವಿದ್ಯಾವಂತರಾಗಿ ಬುದ್ಧಿವಂತರಾಗಿ ನಮ್ಮ ದೇಶನ ಕಟ್ಟುವಂಥ ಒಂದು ಕೆಲಸದಲ್ಲಿ ನೀವೆಲ್ಲರೂ ಸೇರಬೇಕು ಅಂತೇಳಿ ಹಾರೈಸ್ತಾ ಈ ಶುಭವನ್ನು ಕೋರುತ್ತೇನೆ.
ಟೈಮ್ ಟೇಬಲ್ ಪ್ರಕಾರ ಮಧ್ಯಾಹ್ನ ಮೇಲೆ ಗ್ರೂಪ್ ಸ್ಟಡೀಸು ಎಲ್ಲ ಟೀಚರ್ಸ್
ಸ್ಟಡೀಸ್ ಆಗಿದ್ರೆ ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಬೇಡ. ಕಿಚನ್ ನಡುವೆ
ಅಲ್ಲಿ
ಸ್ಟೋರು ಕಿಚನ್ ಎಲ್ಲ ಹೋಗೋದು. ಇದೆಲ್ಲ ಶಿಸ್ತು ಬರಬೇಕು ಮಕ್ಕಳ.
ಸರ್.
ಇಲ್ಲೊಂದು ಚಪ್ಪಲಿ
ಹಿಂದ್ಗಡೆ ಸ್ಟ್ಯಾಂಡ್ಸ್ ಇಟ್ಟಿದ್ದೀವಿ ಸರ್.
ಅಲ್ಲ, ಮಕ್ಕಳು ಪನಿಷ್ ಮಾಡಬೇಕು ಅವ್ರನ್ನ, ಬಿಡಬಾರ್ದು.
ಇವಾಗೇನೋ ಹಾಂ ಸರ್, ಮಾಡಿ
ನೋಡಿ ಈ ಪೇಪರ್ಸು ಇದೆಲ್ಲ ಹಿಂಗೆ ಇಡಬಾರ್ದು.
ಹಾಂ ಸರ್.
ಈಗಿಂದ ಶಿಸ್ತು ಸ್ಟಾರ್ಟ್ ಆಗಬೇಕು ನೋಡಿ.
ಇಲ್ಲ ಇಲ್ಲ ಮಾಡಿಸಿದ್ದೀವಿ ಸರ್.
ಬೇಸಿಕ್ ಪಾಯಿಂಟ್ ಅಲ್ವಾ?
ಸರ್, ಅವರು ಮಾರ್ನಿಂಗ್ ಒಂದು ಟೈಮು ಅವ್ರಿಗೆ ಇದು ಮಾಡಿದ್ದೀವಿ ಸರ್ ಗ್ರೂಪ್ಸು.
ಈಗ
ಮಾರ್ನಿಂಗ್ ಒಂದು ಟೈಮ್, ಈವ್ನಿಂಗ್ ಒಂದು ಟೈಮ್ ಕ್ಲೀನಿಂಗ್ ಮಾಡ್ಕೊತಾರೆ ಸರ್.
ಮಕ್ಕಳಿಗೆ
ಅವ್ರು ಇರೋ ಜಾಗ ಸ್ವಚ್ಛತೆ ಇದ್ರೆ ಸಾಕು.
ಈ ಏಜಲ್ಲಿ ನೀವು ಪರ್ಫೆಕ್ಟ್ ಮಾಡಿಬಿಟ್ರೆ ಸೋಗ್ತಾರೆ.
ಹಾಂ ಸರ್.
ಇದು ಕೊಟ್ಟಿಲ್ಲ ಸೊಳ್ಳೆ ಪರ್ದ.
ಇಲ್ಲ ಸರ್, ಎಲ್ಲ ಮೆಸ್ ಗುಡ್ ನೈಟ್ ಕಾಯಿಲು ಅಂದರೆ ಇದು ಮೆಸ್ ಇದೆ ಅಲ್ಲಿ.
ಯಾಕೆ ಸೊಳ್ಳೆ ಪರ್ದ ಪ್ರಾಬ್ಲಮ್ ಇಲ್ಲ.
ಮೆಸ್ ಇದೆ ಅಲ್ಲ, ಮೆಸ್ ಮೆಸ್ ಇದೆ ಅಲ್ಲ. ಓಕೆ, ಸ್ವಲ್ಪ ಕ್ಲೀನ್ನೆಸ್ ಮೇಂಟೈನ್ ಮಾಡಿ, ಸ್ವಲ್ಪ ಚಪ್ಪಲಿ ಹಂಗೆ ಇಡಬಾರ್ದು.
ಹಾಂ ಸರ್. ಸರ್, ಹಿಂದೆ ಸ್ಟ್ಯಾಂಡ್ ಇಟ್ಟಿದ್ದೀವಿ
ಅದಕ್ಕೆ ಅದೇ ಸ್ಟ್ಯಾಂಡಲ್ಲಿ ಇಡಬೇಕು ಅಂತ ಹೇಳಬೇಕು. ಅವ್ರಿಗೆ ಯಾರಾದ್ರೂ ಇದ್ದಿದ್ರೆ ಅವ್ರಿಗೆ ಪನಿಷ್ಮೆಂಟ್ ಕೊಡಬೇಕು.
ಒಬ್ಬರ ಇಬ್ಬರು ಸ್ಟೂಡೆಂಟ್ ಏನಾದರೂ ಡಿಸಿಪ್ಲಿನ್ ತಪ್ಪಿದ್ರೆ ಪನಿಷ್ ಮಾಡಿರಿ.
ಮೊನ್ನೆ ಒಂದು ಹದಿನಾರುವರೆ ಸಾವಿರ ಆಯ್ತು ಸರ್. ಯಾರೋ ಪೇರೆಂಟ್ಸು ಎಲ್ಲ ಚಪ್ಪಲಿ ಸ್ಟ್ಯಾಂಡ್ಸು ಡೊನೇಟ್ ಮಾಡಿದ್ರು.
ಹ್ಞೂ, very good, very good.
ಸ್ಟಡಿಗೆ ಬಂದಿದ್ದಾರಲ್ಲ sir, books change ಮಾಡ್ಕೊಂಡು ಹೋಗೋದಕ್ಕೆ ಬಂದಿರ್ತಾರೆ
ಓಕೆ, ಆದರೆ ನಿಮ್ಮಲ್ಲಿ ಇವಾಗ ಏನು ಮಾಡಬೇಕು ಅಂದರೆ ಯಾರೇ ಆಗಲಿ ಹಿಂಗೆ ಇಡಬಾರ್ದು ಅಂತ ಹೇಳ್ಬಿಟ್ಟು ಬುಕ್ಗಳನ್ನೆಲ್ಲ ಹಿಂಗೆ ಬಿಡಬಾರ್ದು. ಸ್ವಲ್ಪ ನೀವು ನಿಮ್ಮಿಂದಾನೇ ಬರಬೇಕು ಶಿಸ್ತು, ಬೇರೆ ಯಾರ ಕೈಯಲ್ಲೂ ಆಗಲ್ಲ.
ಓಕೆ, ಇದೆಲ್ಲ ಸ್ವಲ್ಪ ಸರಿಪಡಿಸ್ಬೇಕು.
ಹಾಂ ಸರ್.
ಕ್ಲೀನ್ಲಿನೆಸ್ ಇಲ್ಲ, ಮೇಂಟೈನ್ ಮಾಡಿಲ್ಲ, ನೀಟಾಗಿರಬೇಕು.
ಹಾಂ ಸರ್. ಓಕೆ ಓಕೆ. ಎರಡು ಬೋರ್ವೆಲ್ ಇದೆ ಸರ್.
ಓಕೆ
ಮಂಜುನಾಥ್ ಸಾಹೇಬರು ಒಂದಕ್ಕೆ ಬೋರ್ವೆಲ್ ಮೋಟ್ರ್ ಓಪನ್ ತೆಗೆದುಕೊಂಡು ಸರ್.
ಓಕೆ ಓಕೆ
ವಿಸಿಟ್ ಮಾಡಿದ್ರು. ಲೋಕಲ್ ಸ್ಕೂಲಲ್ಲಿ ಏನೋ ಪ್ರೋಗ್ರಾಮ್ ಅಂತ.
ಮೇಲೆ
ಹಾಂ ಸರ್.
ಪರವಾಗಿಲ್ಲ, ಎಲ್ಲ ಮೇಂಟೈನ್ ಮಾಡಿದ್ದೀರಾ?
ಹಾಂ ಸರ್.
ಈಗ
ಮತ್ತೆ
ఏమ్మా నువ్వు ఏడా ఉండాలి ఇప్పుడు కడిగిండవు మోనే.
ಏ ಸರ್, ಮತ್ತೆ ಡೋರ್ಸ್ ಎಲ್ಲನೂ ಕೂಡ ಚೇಂಜಸ್ ಮಾಡ್ತಾ ಇದ್ದೀವಿ ಸರ್.
ಓಕೆ ಓಕೆ, ಸರಿ ಸರಿ ಸರಿ.
ಟೆಂಡರ್ ತಗೊಂಡು ಸರ್ ಅದು.
ಇದೇನು ಇಲ್ಲ ನೀರೇನು ಸೋರುತ್ತಾ?
ಸರ್, ಅವರು ಮೊನ್ನೆ ಒಳಗಡೆ ಒಂದು ಪೈಪ್ ಹೊಡೆದೋಗಿದೆ, ಆ ಇದರಲ್ಲೇ ಬಂದಿತ್ತು.
ಹ್ಞೂ ಹ್ಞೂ
ಅದನ್ನೆಲ್ಲ ಸಹ ಮತ್ತೆ ಮೊನ್ನೆ ಪ್ಯಾಕ್ ಮಾಡಿ
Okay okay, good.
Sir. Two days ಮತ್ತೆ ನಾಳೆ ಬರ್ತದೆ ಸರ್. ಟೂ ಡೇಸ್ ಒನ್ಸು ಸಪ್ಲೈ ಮಾಡಿಬಿಡ್ತಾರೆ ಸರ್.
ಹ್ಞೂ ಓಕೆ, ಐಟಮ್ಸ್ ಎಲ್ಲ ಎಲ್ಲಿಂದ ಬರುತ್ತೆ?
ಸರ್, ಇವೆಲ್ಲ ಬೆಂಗಳೂರಿಂದನೇ ಸರ್. ಇನ್ನು ಸಿಕ್ಸ್ ಡೇಸ್ ಇದೆ, ರಜೆ ಬರುತ್ತಲ್ಲ ಸರ್, ಸಿಕ್ಸ್ ಡೇಸ್ಗೆ ಮತ್ತೆ ರೀಓಪನಿಂಗ್ಗೆ ಒಂದು ಐದು ದಿನಕ್ಕೆ ಎಕ್ಸ್ಟ್ರಾ ಇರ್ತದೆ.
ಇಲ್ಲ. ಓಕೆ, ಹಾಂ ಹಾಂ
ಎಷ್ಟು ದಿವಸ?
ಟೂ ಮಂತ್ಸ್ ಒನ್ಸು ಸರ್.
ಅಲ್ಲಲ್ಲ, ರಜೆ ಎಷ್ಟು ದಿವಸ ಕೊಟ್ಟಿದ್ದೀವಿ?
ಈ ಆರರಿಂದ ಇಪ್ಪತ್ತೆರಡು ಅದು ಸರ್ಕ್ಯುಲರ್, ಗೌರ್ಮೆಂಟ್ ಸರ್ಕ್ಯುಲರ್. ಮತ್ತು ನವಂಬರ್ ಫಸ್ಟ್ಗೆ ಬರ್ತದೆ ಸರ್, ಟೂ ಮಂತ್ಸ್ಗಾಗುವಷ್ಟು.
ಇವತ್ತು ಸಾಯಂಕಾಲ ಏನಿದೆ ತಿಂಡಿ?
ಇವಾಗ ಅವಲಕ್ಕಿ ಅಂದರೆ ಸ್ನ್ಯಾಕ್ಸು, ನೈಟು ಚಪಾತಿ ಮುದ್ದೆ ಇರ್ತದೆ.
ಸ್ನ್ಯಾಕ್ಸ್.
ಗೋಧಿ ಸಪ್ಲೈ ಇಲ್ಲ ಅಂದರೆ ನಮಗೆ ಮುದ್ದೆ.
ಓಕೆ,
ಸರ್, ಮೆನು ಚಾರ್ಟ್ ಏನಿದೆಯೋ ಅದ್ರ ಪ್ರಕಾರ ಹುಡುಗರನ್ನ ಕೇಳಿದ್ರೆ ಅವರೇ ಹೇಳ್ಬಿಡ್ತಾರೆ ಸರ್.
ಹಾಂ ಓಕೆ, ಹೌದು.
ಯಾವುದೇ ಕಾರಣಕ್ಕೂ ಯಾವುದೇ ಐಟಮು ಮಿಸ್ ಆಗಲ್ಲ ಸರ್.
ಹಾಂ, ಇದು ಯಾವಾಗ ಬಂದೆ?
ಹಾಂ ಹಾಂ, ರಾಗಿ ಏನು ಬಿಸಿ ರಾಗಿ ಅಂತ?
ಇಲ್ಲ ಸರ್, ಬಿಸಿ ನೀರು ಹಾಕೋದು ಸರ್ ನೀರಲ್ಲಿ.
ಹೌದಾ? ಮತ್ತೆ ಹಾಂ.
ಇಲ್ಲೊಂದು ಟಿಫಿನ್ ಮಾಡ್ತೀವಿ ಈ ಕಡೆಯಿಂದ.
No no, I am not I am not asking mid term. ನಿಮಗೆ ಮಹಾಯುದ್ಧ ಯಾವಾಗ ಬರುತ್ತೆ? ಅದು ಯಾವಾಗ? ಹ್ಞೂ ಡೇ ನೀನು ಫಿಕ್ಸ್ ಮಾಡಿಕೊಂಡು ಒಂದೊಂದು ದಿವಸನ ಕಲಿತಾ ಹೋಗಬೇಕು. ಅಂದರೆ ಎಕ್ಸಾಮ್ ಯಾವಾಗ ಬರ್ತಾ ಇದೆ ಅಂತ ನಿಮ್ಗೆ ನೋಟ್ ಆಗಬೇಕು, ನಿಮ್ಮ ಮನಸ್ಸಲ್ಲಿರಬೇಕು, ಅದಕ್ಕೇನು ಪ್ರಿಪೇರ್ ಆಗಬೇಕು. ಆವಾಗ ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಮಾಡೋದು ಬೇಡ, ಈಗಿಂದ ಆಗಬೇಕು. ಅದಕ್ಕೆ ನಿಮ್ಗೆ ಡೇಟ್ ನೆನಪಿರಬೇಕು. ಅರ್ಥವಾಯ್ತಾ? ಓಕೆ, ನನಗೆ ಸ್ವಲ್ಪ ನಿಮ್ಮ ಇಂಡಿವಿಜುವಲ್ ಆಗಿ ಪರಿಚಯ ಮಾಡಿಕೊಡ್ರಿ. ನಾನು ಹೇಳ್ಬಿಡ್ತೀನಿ ಫಸ್ಟು. ನಾನು ನೀಲಕಂಠಗೌಡ ಅಂತ ತಾಲೂಕು ಪಂಚಾಯತಿ ಅಧ್ಯಕ್ಷರು, ಇಲ್ಲೇ ಪಕ್ಕದಲ್ಲಿ ಹಳ್ಳಿ ನಮ್ಮದು ಮೇಳಗಾಣಿ ಅಂತ. ನನ್ನ ಹೆಸರು ನೀಲಕಂಠಗೌಡ. ಓಕೆ, ಇವರು ಮಾರಪ್ಪ ಅಂತ ನಮ್ಮ T P member, Shashikala Nagaraj T P member. ಹ್ಞೂ, ಈಗ ನಿಮ್ಮ ಪರಿಚಯ ಆಗಲಿ.
My name is Harish. I came from I came from Thimmasandra.
Thimmasandra, Betmala. Okay.
My name is Venu. I came from Vajranagara.
ಯಾವೂರ?
Vajranagara.
Vajranagara, okay.
My name is Vinay. I came from Achapur.
Okay.
My name is Darshan. I came from Gotkunte.
Gotkunte. ಯಾರ ಮಗನ?
ಎಲ್ಲೂರು ಎಲ್ಲೂರು
ಎಲ್ಲೂರು ಹತ್ರ. ಅಲ್ಲಿ ಗೊಟ್ಕುಂಟೆ. Okay.
My name is Adarsh. I came from Mandikal.
Mandikal.
My name is Balaji. I came from Nagwara.
ಏನಪ್ಪ ಹೆಸರು?
Balaji.
Balaji, okay.
My name is Srinath Ben. I came from Balshatalli.
My name is Karthik. I came from Kuppambali.
Okay.
My name is Raghavendra. I came from Gaddam.
Okay.
My name is Ashwath. I came from B. Korvenur.
Okay.
My name is Sharan. I came from Mulbagal.
My name is My name is H R Varshita. I came from Utnur. My name is Sindhu. I came from Bevalli. My name is Sindhu. I came from Vamsandra. My name is Geeta. I am village name Kattu.
My name is Mansa. I came from Arnapur.
My name is Nagalakshmi. I came from Kalikar.
ಯಾವೂರಮ್ಮ?
Kalikar. My name is Shravani. I came from Kalikar. My name is Kavya. I came from Yelvalli.
My name is Akshita. I came from Maharashtra.
My name is Pallavi. I came from Banjara. My name is Rajeshwari. I came from Lukurubelli.
My name is Momsha. I came from Ujmanalli.
My name is Swati. I came from Bakara.
My name is Sujata. I came from Chinali. My name is Ruchita Reddy. I came from Sukunta.
My name is Divya. I came from Bengaluru.
Okay, very good. ಈಗ ನಿಮ್ಮೆಲ್ಲರ ಪರಿಚಯ ಆಯಿತು, ಸಂತೋಷ. ಈಗ ನಾನು ಒಬ್ಬ ತಾಲೂಕು ಪಂಚಾಯತ್ ಅಧ್ಯಕ್ಷನಾಗಿ ಇಲ್ಲಿ ಬಂದಿರೋ ನಿಮ್ಮ ಮುಂದ್ಗಡೆ ಏನಂತಂದರೆ, ನಿಮ್ಗೇನಾದರೂ ಪ್ರಾಬ್ಲಮ್ಸ್ ಇದೆಯಾ ಕೇಳೋಣ, ನಿಮ್ಮ ಪ್ರಾಬ್ಲಮ್ಸ್ ಏನಾದರೂ ಸಾಲ್ವ್ ಮಾಡೋಣ, ನೀವು ಒಳ್ಳೆ ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು, ಅದಕ್ಕೆ ನನ್ನಿಂದ ಏನಾಗಬೇಕು ಅಂತ ಕೇಳೋಣ ಅಂತ ಬಂದಿದ್ದೀನಿ. ನಿಮ್ದೇನಾದ್ರು ಸಮಸ್ಯೆಗಳಿದ್ರೆ ನಾನು ಮುಕ್ತವಾಗಿ ಹೇಳ್ಬೋದು.
ಪ್ರಾಬ್ಲಮ್ಸ್.
ಸರ್, ನಮ್ಮ ಸ್ಕೂಲಲ್ಲಿ ವಾಟರ್ ಫೀಲ್ಡು ಒಂದು ಮಾತ್ರ ಇದೆ ಸರ್. ಅದರಿಂದ ಒಂದು ವಾಟರ್ ದೊಡ್ಡದೊಂದು ವಾಟರ್ ಫಿಲ್ಟರ್ ಹಾಕ್ಸ್ಬೇಕು.
ವಾಟರ್ ಫಿಲ್ಟರ್ ಸಾಲದು, ಇನ್ನೊಂದು ಬೇಕು ಅಂತ.
ಸರ್.
ನನ್ನ ಪ್ರಕಾರ ನಿಮ್ಮ ಮಾಸ್ಟರ್ ಹೇಳಿದ್ರು, ನಿಮ್ಮ ವಾರ್ಡನ್ ಅವ್ರು ಹೇಳಿದ್ರು. ನಿಮ್ಮ ವಾರ್ಡನ್ ಯಾರು ಅಂತ ಗೊತ್ತಿರಲಿಲ್ಲ, ಅವ್ನು ನಮ್ಮ ಫ್ಯಾಮಿಲಿ ಫ್ರೆಂಡು. ಈಗ ಗೊತ್ತಾಯಿತು. ಅವ್ರ ಅಣ್ಣ ಶಂಕರನು, ಅವರ ಚಿಕ್ಕಪ್ಪ, ಅವರಪ್ಪ ರಾಮಕೃಷ್ಣಪ್ಪ, ಅವ್ರ ದೊಡ್ಡಪ್ಪ ಜಿಲ್ಲಾ ದಾಸಪ್ಪ, ಇವರೆಲ್ಲರೂ ನನ್ಗೆ ಭಾಳ ಬೇಕಾದವರು. ಆದ್ರೆ ಅದನ್ನ ಯಾರು ಗೊತ್ತಿರಲಿಲ್ಲ, ಈಗ ಗೊತ್ತಾಯಿತು. ಓಕೆ, ಎನಿವೇ ಫಿಲ್ಟ್ರು ನಿಮಗೆ ಅದು ಈ ಹಳ್ಳಿಗಳಿಗೆ ಹಾಕುವಂಥ ಫಿಲ್ಟರ್ ಆದರೆ ಕಾಯಿನ್ ಹಾಕ್ತಾರೆ, ಅದಕ್ಕೆ ಹಾಕ್ತಾರೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇಲ್ಲಿ ಕಾಯಿನ್ ಯಾರು ಹಾಕಲ್ಲ.
ಅದೇ ಸರ್.
ಸೊ ಆ ಪ್ರಾವಿಷನ್ ಇಲ್ಲ. ಮೋಸ್ಟ್ಲಿ ಅವ್ರು ಗೊತ್ತಿದ್ದು ಹೇಳಿದ್ರು, ಗೊತ್ತಿಲ್ಲದೆ ಹೇಳಿದ್ರು. ನನ್ನ ಪ್ರಕಾರ ಅದು ಆಗಲ್ಲ. ಬೇರೆ ಇನ್ನೇನಾದರೂ ಇದು ಮಾಡಬೇಕು, ಇಲ್ಲ ಯಾರಾದರೂ ಡೋನರ್ ಏನಾದ್ರು ಹುಡುಕ್ಬಿಟ್ಟು ಏನಾದರೂ ಮಾಡೋದಕ್ಕೆ ಮಾಡಬೇಕು, ನೋಡೋಣ ಅದು.
ಹಾಂ sir.
But I am not sure about that. ಏನೋ ನಿಮ್ಗೆ ಗ್ಯಾರಂಟಿ ಹಾಕ್ಬಿಡ್ತೀವಿ, ಎಂಟು ದಿವಸದಲ್ಲಿ ಬರುತ್ತೆ ಅಂತ ನಾನು ಹೇಳಲ್ಲ, ಸುಳ್ಳು ಹೇಳಲ್ಲ. Okay.
Thank you.
Sir, text books, pens, shortage.
Science books ಬಂದಿಲ್ಲ.
ಶಾರ್ಟ್ ಇದೆ.
Sir twenty five books sir. ಸುಮಾರು ಸಲ ಬಿ ಒ ಆಫೀಸ್ ಕಂಪ್ಲೇಂಟ್ ಮಾಡಿ ತುಂಬ ಪ್ರಾಬ್ಲಮ್ ಪಟ್ವಿ ನಾವು ಕೂಡ. ಆಮೇಲೆ ಕಡೆಗೂ ಇಪ್ಪತ್ತೈದು ಬುಕ್ಸ್ ಮಾತ್ರ ಕೊಟ್ಟಿದ್ದಾರೆ ಸರ್.
ಯಾರು ಬಿ ಒನಾ?
ಸೈನ್ಸ್ ಮಾತ್ರ ಬಿ ಒ ಆಫೀಸಿಂದ.
ಸರಿ, ನಾನು ಸ್ವಾಮಿ ಬರ್ಕೊಳ್ಳಪ್ಪ.
ಈಗ ಎಷ್ಟು ನೆಸಿಟಿ ಇದೆ?
ಇಪ್ಪತ್ತೈದು ಒಂದು ಸಬ್ಜೆಕ್ಟಲ್ಲಿ ಐವತ್ತು ನಮ್ಮ ಇಂಡೆಂಟ್ ಕಳಿಸಿದ್ವಿ, ಇಪ್ಪತ್ತೈದು ಕೊಟ್ಟಿದ್ದಾರೆ, ಇನ್ನು ಇಪ್ಪತ್ತೈದು ಕೊಟ್ಟಿಲ್ಲ.
ಹ್ಞೂ
ಅದನ್ನೇ ಅಡ್ಜಸ್ಟ್ಮೆಂಟ್ ಮಾಡಿ ಕೊಟ್ಟಿದ್ವಿ.
ಓಕೆ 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 ಬರ್ಕೊಳ್ಳಪ್ಪ ಇದನ್ನು.
ಹಾಂ, science part one.
Science part ಒನ್ನ part ಟೂನಾ? ಒಬ್ರು ಹೇಳ್ಬೇಕು.
Part one.
Part one books ಇಪ್ಪತ್ತೈದು ಶಾರ್ಟೇಜ್ ಇದೆ ಅಂತೇಳಿ. ಓಕೆ,
ಸರ್ ಮತ್ತೆ ನಮಗೆ ನೋ ನೋಟ್ಸ್ ಕೊಡಲ್ಲ ಸರ್, ನೋ ನೋಟ್ ಬುಕ್ಸ್ ಬರೆಯೋದಕ್ಕೆ.
ಹಾಂ, Note books
sir ಅದು ಸ್ಟೇಟ್ ಲೆವೆಲ್ ಟೆಂಡರ್ ಸರ್, ಯಾವುದೇ ಸ್ಕೂಲ್ಗೆ ಇನ್ನೂ ಸಪ್ಲೈ ಆಗಿಲ್ಲ ಸರ್ ಅದು.
ಇದನ್ನು ನೋಟ್ ಮಾಡ್ಕೊಂಡು ನಾವು ಒಂದು ಲೆಟರ್ ಮಾಡಪ್ಪ ತಾಲೂಕು ಪಂಚಾಯತ್ ಅಧ್ಯಕ್ಷರಿಂದ. ನಾಳೆ ನಾನು ಮಾಡಬೇಕು, ಮರಿಬಾರ್ದೇನೋ.
ಇಲ್ಲ ಸರ್.
ಆಮೇಲೆ ಕಾಪಿ ಒಂದು ಇವ್ರಿಗೆ ಹಾಕಬೇಕು, ಯಾಕಂದರೆ ಅಧ್ಯಕ್ಷ ಕಾಪಿ ಇಟ್ಟು ಇಲ್ಲೊಂದು ಹಾಕಿ ಅಲ್ಲೊಂದು ಹಾಕಿ ಅರ್ಜೆಂಟ್ ಕೊಡಬೇಕು ಅಂತ ಹೇಳಬೇಕು.
ಅಧ್ಯಕ್ಷರು ಕಾಪಿ ಟು ಅಧ್ಯಕ್ಷರು.
ರೈಟ್.
ಸ್ಟೇಷ್ನರಿ ಬುಕ್ಸ್ ಎಲ್ಲನೂ ಸಹ ಮಿಡ್ ಟರ್ಮ್ ಆದಮೇಲೆ ಕೊಡ್ತಾರೆ ಸರ್ ಪ್ರತಿ ವರ್ಷ.
ಹಾಂ
ಇವರು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ನೆಕ್ಸ್ಟ್ ಇಯರ್ಗೆ ಇಟ್ಕೊತಾರೆ, ಹಂಗೆ ಕಂಟಿನ್ಯೂ ಮಾಡ್ಕೊಂಡು.
ಹಾಂ ಓಕೆ, ಅದನ್ನು ಇದು ಮಾಡಿ ತರಿಸ್ತೇನೆ, ಸೇರಿಸ್ಕೊಳ್ಳೋಣ.
ಇವಾಗ ಇನ್ನೂ ಇದುವರೆಗೂ ಬಂದಿಲ್ಲ ಸರ್.
ನೆಕ್ಸ್ಟ್,
ಏನು ಬಂದಿಲ್ವಾ?
ಈ ಏನು ಕೊಟ್ಟಿಲ್ಲ ಯೂನಿಫಾರ್ಮ್, ಅದು ನೋಟ್ ಮಾಡಿಕೊಂಡು ಈಗ ಅವ್ರನ್ನ ಹತ್ರ ಮಾತಾಡಬೇಕು. ಅದು ಏನಮ್ಮ ಶೂಸ್ ಕೊಟ್ಟಿಲ್ವಾ?
ಯೂನಿಫಾರ್ಮ್ ಎಲ್ಲ ಬರುತ್ತೆ ಬಿಡಿ.
ಓಕೆ, ಇಲ್ಲ ಶೂನು ಹಾಕೋ, ಬಟ್ಟೆ ಬೇರೆ ಶೂ ಬೇರೆ. ಓಕೆ, ನೆಕ್ಸ್ಟ್ ಇಷ್ಟು ನಿಮ್ಮ ಪ್ರಾಬ್ಲಮ್ಸಾ?
My God, corona
ಈಗ
ಊಟ ಚೆನ್ನಾಗಿ ಹಾಕ್ತಾರಾ?
ಈಗ ಎಲ್ಲರೂ ಚೆನ್ನಾಗಿ ಪಾಠ ಮಾಡ್ತಾರಾ? ಏ ಇಲ್ಲ, ಯಾರ ಮ್ಯಾಥ್ಸ್ ಸರಿಯಾಗಿ ಮಾಡ್ತಾ ಇಲ್ಲ ಅಂದ್ರೆ.
ಒಬ್ರು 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 ಮಾಡ್ತಾರೆ.
Very good. What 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 about English? ಅಲ್ಲಿಗೆ ಇಂಗ್ಲೀಷ್ ಚೆನ್ನಾಗಿದೆ ಅಂದ್ರೆ ಕನ್ನಡ ಸರಿ ಇರಲ್ಲ. Very good. ಅಲ್ಲಿಗೆ ನಿಮ್ಮೆಲ್ಲ ಸಬ್ಜೆಕ್ಟ್ಸು ಚೆನ್ನಾಗಿ ಮಾಡ್ತಾರೆ, ನಿಮ್ಗೆ ಅರ್ಥ ಆಗ್ತಾ ಇದೆಯಾ? ಈಗ ನೀವು ಈ ಮಿಡ್ ಟರ್ಮಲ್ಲಿ ಎಕ್ಸಾಮ್ ರಿಸಲ್ಟ್ ಬಂತಾ?
Yes, sir.
ಹಾಂ, Marks ಬಂದಿದೆಯಾ?
Yes, sir.
ಈಗ ಟಾಪರ್ ಯಾರು? ಎಷ್ಟು ಎಷ್ಟು ನಿಮ್ಮ marks?
ಟಾಪರ್.
ನಂದು six twenty five total add ಮಾಡಿದ್ರೆ five ninety eight.
Five ninety eight.
Eight.
Very good, very good sir, keep it up.
Thank you sir.
Okay, ಈಗ ಫೇಲ್ ಆಗಿರೋರು ಯಾರು? ಸೊ ಅಲ್ಲಿಗೆ ನೀವು ಎಸ್ ಎಸ್ ಎಲ್ ಸಿ ಎಕ್ಸಾಮಲ್ಲಿ ಎಲ್ಲರೂ ಪಾಸ್ ಆಗ್ತೀರಾ, ಗ್ಯಾರಂಟಿನಾ? Very good, very good.
Rank ತಗೋಬೇಕು.
It is known as physical properties of metals.
Like it is also correct, but it's have we in seen by our, our eyes.
Yes.
It's uh, it also called physical metals. First, yes, in physical metals we have studied about metals.
Okay, we have studied about now metals. What do you mean by metal?
Sir, sir,
Anyone?
sir, it, it pass the uh, good conductor of electricity.
It is also one metal. And we are called like uh, example like magnesium, aluminum, copper, iron. Why we call in the in annual exam they were asked why we called electricity of magnesium?
Because it passes
Anyone?
because it passes electricity.
Okay, right. Now we have studied about metals now. Now we have studied about non-metals. What do you mean by non-metal?
Yeah.
Anyone?
Only one one person will speak.
Okay, give example.
Oxygen, I, oxygen, iodine, sulfur.
For example, wood, sir. For example,
Okay, now we are we studied about some metals, that's that's characteristics. Now first, all metals are except mercury only exists at room temperature. Mercury is, uh, is also called liquid of liquid and non-metal. It exists at room temperature because right, right, right. Why? Right question. Why mercury is exists at room? Reason. In annual exam they were asked one more question. Give reason. A scientific reason. Or because having a melting point, high melting point.
Hello Ajay,
And gallium is called also non-metal.
Yes sir.
Reason, having a very low melting point. Or now iodine is, al- is, is also called non-metal and luster. What is meant by luster? It is which properties? Luster. Metals are non-metal. Okay, right on. In midterm there is no one more question. You will easily gain one more question for understanding. Now, diamond is a allotrope of carbon.
Sir.
Why?
Because because.
Right? Right. Why? Diamond is also called allotrope of carbon.